Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel. ಇದೇನಪ್ಪ ಇದು ಹೊಸ ಫೋಟೋ ಆ್ಯಂಡ್ ಹೊಸ ವೀಡಿಯೋ, ವಿಡಿಯೋನೂ ಸಹ ಹೊಸದೇ ಅಂತ ಅಂದ್ಕೊಳ್ತಾ ಇದ್ದೀರಾ? Yes, this is new story. ಇದು ಒಂದು ಹೊಸ ಲವ್ ಸ್ಟೋರಿ. ಬಟ್ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಫನ್ನಿ ಫನ್ನಿ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ಬರ್ತಿರುವಂತಹ ಲೈನ್ಸ್ಗಳು ತುಂಬ ಚೆನ್ನಾಗಿದೆ. ಸೊ ಇದನ್ನು ಇವತ್ತಿಂದ ನಿಮ್ಮ ಮುಂದೆ ಹಾಕ್ತಾ ಹೋಗ್ತೀನಿ. ಆ್ಯಂಡ್ ಹಾಗೆ ನಮ್ಮ ನಿತ್ಯ ಮತ್ತು ಶರತ್ನ ಬಿಟ್ಬಿಡಲ್ಲ, ಎರಡು ಕನಸು ಎಪಿಸೋಡ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಜೊತೆಗೆ ಇದನ್ನು ಅಪ್ಲೋಡ್ ಮಾಡ್ತೀನಿ. ಎರಡನ್ನೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿದ್ರೆ ನನಗೂ ಇನ್ನೂ ವೀಡಿಯೋಸ್ ಮಾಡೋದಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ, ಮೋಟಿವೇಟ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ Preetiya Sankole ಎಪಿಸೋಡ್ ಒನ್ನ ಇವಾಗ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Preetiya Sankole ಬೆಳಿಗ್ಗೆ ಆರು ಗಂಟೆಗೆ ಗುಡ್ ಮಾರ್ನಿಂಗ್ ಅಂತ ಹೇಳಿ ಎದ್ದು ಅವನ ಮೊಬೈಲಲ್ಲಿರೋ ಒಂದು ಬ್ಯೂಟಿಫುಲ್ ಕವಿತೆ ಸಾಲುಗಳಿಗೆ ಮುತ್ತಿಟ್ಟ ನಮ್ಮ ಕವಿಶ್ ದೇಶಪಾಂಡೆ. ಕವಿಶ್ ದೇಶಪಾಂಡೆ ಯಾರು ಅಂತ ನೋಡ್ತಿದ್ದೀರಾ? ಅವನೇ ನಮ್ಮ ಕತೆ ಹೀರೋ. ಇಡೀ ನಮ್ಮ ದೇಶಪಾಂಡೆ ಫ್ಯಾಮಿಲಿಯ ಮುದ್ದು ಪ್ರೀತಿಯ ಮಗ ಭಾರ್ಗವ್ ದೇಶಪಾಂಡೆ ಹಾಗೆ ಭವಾನಿ ದೇಶಪಾಂಡೆಯ ಏಕಮಾತ್ರ ಸುಪುತ್ರ. ಮಗ ಅಂದರೆ ಜೀವ. ಮದುವೆ ಆಗಿ ಐದು ವರ್ಷ ಆದಮೇಲೆ ಹುಟ್ಟಿರೋನೇ ನಮ್ಮ ಕವಿಶ್. ಸೊ ಹಾಗಾಗಿ ಕವಿಶ್ ಅಂದರೆ ಸ್ವಲ್ಪ ಜಾಸ್ತಿನೇ ಪ್ರೀತಿ. ವರ್ಲ್ಡ್ ಟಾಪ್ ಟೆನ್ ಕಂಪ್ನಿಗಳಲ್ಲಿ ದೇಶಪಾಂಡೆ ಗ್ರೂಪ್ ಆಫ್ ಕಂಪನೀಸ್ ಕೂಡ ಟಾಪ್ ಟೂ ಕಂಪ್ನಿ ಅಲ್ಲಿದೆ. ಕುಂತು ತಿಂದರೂ ಕರಗದೆ ಇರೋ ಅಷ್ಟು ಆಸ್ತಿ ಅವರದ್ದು. ತಂದೆ ಮರದಿಂದ ಬಂದಿರೋ ಆಸ್ತಿ ಜೊತೆಗೆ ಅವ್ರು ಸಂಪಾದಿಸಿರೋ ಆಸ್ತಿ ಎಲ್ಲ ಸೇರಿ ಮೂರು ಸಾವಿರ ಕೋಟಿಯ ಒಡೆಯ. ಎಷ್ಟು ಆಸ್ತಿ ಇದೆ ಅಲ್ವಾ ಅವರಿಗೆ. ಆದರೆ ನಮ್ಮ ಕನಿಷ್ಗೆ ಈ ಆಸ್ತಿ ದುಡ್ಡು ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ಅವನಿಗೆ ಸಿಂಪಲಾಗಿ ಬದುಕಬೇಕು, ಸಿಂಪಲಾಗಿ ಎಲ್ಲರ ಹಾಗೆ ಜೀವನ ಮಾಡಬೇಕು ಅನ್ನೋದು ಅವನ ಆಸೆ. ಆದರೆ ಅವನಿಗೆ ಅವ್ರ ಅಪ್ಪ ಅಮ್ಮನಿಗೆ ನೋವು ಮಾಡಬಾರ್ದು ಅಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಖುಷಿಯಾಗಿದ್ದಾನೆ. ಅವ್ರಿಗೂ ಬೇಜಾರಾಗಬಾರ್ದು, ಇವನಿಗೂ ಬೇಜಾರಾಗಬಾರ್ದು ಅಂತ ಇರೋದ್ರಲ್ಲಿ ಖುಷಿ ಪಟ್ಕೊಂಡು ಆರಾಮಾಗಿದ್ದಾನೆ ನಮ್ಮ ಹೀರೋ. ಇರೋ ಮೂರು ಜನಕ್ಕೆ ಅತೀ ದೊಡ್ಡ ಬಂಗಲೆ. ಮನೆ ಮುಂದೆ ದೇಶಪಾಂಡೆ ಮ್ಯಾನ್ಷನ್ ಅಂತ ಬರೆದಿರೋ ಅಕ್ಷರಗಳ ಕೆಳಗೆ ಕವಿಶ್ ಸ್ವೀಟ್ ಹೋಮ್. ದೊಡ್ಡ ಗೇಟ್ನ ಒಳಗಡೆ ದೊಡ್ಡ ಗಾರ್ಡನ್, ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್, ಗಾರ್ಡನ್ ಫುಲ್ ಬಣ್ಣ ಬಣ್ಣದ ಹೂಗಳು. ಮನೆ ಸುತ್ತ ಬಾಡಿಗಾರ್ಡ್ಸು. ಇನ್ನು ಬಾಡಿಗಾರ್ಡ್ಸ್ ಇರಲೇಬೇಕಲ್ವಾ, ಅಷ್ಟು ದೊಡ್ಡ ಟಾಪ್ ಟೂ ಟಾಪ್ ಟೆನ್ ಕಂಪನೀಸಲ್ಲೇ ಟೂ ಕಂಪನಿಯವನು ಅಂತಂದರೆ ಇರಲೇಬೇಕು. ಇನ್ನು ಅಂಡರ್ಗ್ರೌಂಡ್ನಲ್ಲಿ ಬೈಕ್, ಜೀಪ್, ತುಂಬ ಬೆಲೆ ಬಾಳೋ ಕಾರ್ಗಳು, ಭವ್ಯ ಬಂಗಲೆ ಒಳಗೆ ಈಗಿನ ಎಲ್ಲ ಸೌಕರ್ಯಗಳು ಇರುತ್ತೆ.
ಅತೀ ಸುಂದರವಾದ ಮನೆ. ಅಲ್ಲ ಅಲ್ಲ, ಇರೋ ಮೂರು ಜನಕ್ಕೆ ಅತೀ ದೊಡ್ಡ ಅರಮನೆ. ಇನ್ನು ಮನೆಗೆ ಬಂದರೆ ಇಷ್ಟು ದೊಡ್ಡ ಗ್ರೌಂಡ್ ಫ್ಲೋರಲ್ಲಿ ಬರೀ ಹಾಲ್, ಕಿಚನ್, ದೇವ್ರ ಮನೆ ಅಷ್ಟೆ. ಫಸ್ಟ್ ಫ್ಲೋರ್ನಲ್ಲಿ ಮೂರು ರೂಮ್. ಕವಿಶ್ನ ಅಪ್ಪ ಅಮ್ಮ ಒಂದು ರೂಮ್, ಮತ್ತು ಆಗಾಗ ಬಂದು ಉಳಿದು ಹೋಗೋ ಅವರ ಅಜ್ಜ ಅಜ್ಜಿ ಅವ್ರಿಗೋಸ್ಕರ ಒಂದು ರೂಮು, ಮತ್ತು ಒಂದು ಅವನ ತಂದೆಯ ಸ್ಟಡಿ ರೂಮು. ಸೆಕೆಂಡ್ ಫ್ಲೋರಲ್ಲಿ ಮೂರು ರೂಮು. ಈ ಮೂರು ರೂಮ್ಗಳಲ್ಲಿ ಕವೀಶ್ದೇ ಒಂದು ಅವನ ವಿಶಾಲವಾದ ಬೆಡ್ರೂಮ್. ಬೆಡ್ರೂಮಲ್ಲಿ ಅರಮನೆ ಆ ರೀತಿ ಇದೆ ರೂಮು. ರೂಮಿನೊಳಗಡೆ ಸೆಂಟರ್ನಲ್ಲಿ ರೌಂಡ್ ಶೇಪಲ್ಲಿರೋ red and white colour bed, dressing table, dressing changing room, ತುಂಬ ದೊಡ್ಡದಾದ ಬಾಲ್ಕನಿ ಮತ್ತು ಅವನಿಷ್ಟದ ತೂಗುಯ್ಯಾಲೆ. ಇನ್ನು ಬಾತ್ರೂಮಲ್ಲಿ ಅಮೇರಿಕನ್ ಮಾರ್ಬಲ್ ಐಟಮ್ಸ್ ಅಲ್ಲಿ ಮಾಡಿಸಿದ್ದಾರೆ. ಇನ್ನುಳಿದ ಎರಡು ರೂಮ್ಗಳಲ್ಲಿ ಒಂದು ಅವನ ಸ್ಟಡಿ ರೂಮ್ ಮತ್ತು ಇನ್ನೊಂದು ಅವನ ಜಿಮ್ ರೂಮ್. ಇಷ್ಟು ಸಾಕಲ್ಲ ಬಾ. ಇನ್ನು ಥರ್ಡ್ ಫ್ಲೋರ್ನಲ್ಲಿ ಮೂರು ಗೆಸ್ಟ್ ರೂಮ್ಸ್, ಟಾಪ್ ಟೆರೆಸಲ್ಲಿ ಎರಡು ರೂಮು. ಒಂದು ರೂಮ್ನಲ್ಲಿ ಅವನು ಸಂಗ್ರಹಿಸಿರೋ ಕಾದಂಬರಿಗಳ ಪುಸ್ತಕಗಳು, ಪ್ರೇಮ ಪುಸ್ತಕಗಳು, ಕವಿತೆಗಳ ಪೋಸ್ಟರ್ಗಳು. ಇನ್ನೊಂದು ಖಾಲಿ ರೂಮು. ಮತ್ತುಳಿದ ಭಾಗ ಟೆರೆಸ್, ವೆರೈಟಿ ಆಫ್ ಡೆಸರ್ಟ್ಸ್ ಪ್ಲ್ಯಾಂಟ್ಸ್ಗಳ ಸುಂದರ ಮಿನಿ ಗಾರ್ಡನ್. ಇಷ್ಟಿದ್ರೆ ಹೆಂಗಾಯಿತು ಹೇಳಿ? ಒಂದು ರಿಚ್ ಫ್ಯಾಮಿಲಿ ಕುಟುಂಬ ಈ ಥರ ಇರುತ್ತೆ. ಇದು ಕವಿಶ್ನ ದೊಡ್ಡ ಅರಮನೆ. ಇಷ್ಟೆಲ್ಲ ಹೇಳಿದ ಮೇಲೆ ನಮ್ಮ ಹೀರೋ ಹೇಗಿರಬೇಕು ಅಂತ ಹೇಳಬೇಕಲ್ವಾ? ಬನ್ನಿ ನೋಡೋಣ ಮತ್ತೆ. ನಮ್ಮ ಹೀರೋಗಿವಾಗ ಇಪ್ಪತ್ತಾರು ವರ್ಷ, ಸದೃಢ ಮೈಕಟ್ಟು, ಸಿಕ್ಸ್ ಪಾಯಿಂಟ್ ಟು ಹೈಟು, ಕಟ್ಟುಮಸ್ತು ದೇಹ, ಸುಂದರ ಸೌಂದರ್ಯ, ಬಲಿಷ್ಠವಾದ ತೋಳ್ಗಳು, ಅವನ ನೀಲಿ ಕಣ್ಗಳು, ಕೈಯಲ್ಲಿ ಚಿಕ್ಕದಾಗಿ ಕಾಣಿಸುವ ಹಾಟ್ ಸಿಂಬಾಲಿಯನ್ ಟ್ಯಾಟು, ತುಂಬ ಮೋಸ್ಟ್ ಹ್ಯಾಂಡ್ಸಮ್ ಬಾಯ್, ಹುಡುಗಿಯರ ಫೇವ್ರೆಟ್ ಚಾಕ್ಲೇಟ್ ಹೀರೋ. ಇಷ್ಟು ನಮ್ಮ ಕಥಾನಾಯಕನ ಪರಿಚಯ. ಇನ್ನು ಮುಂದೆ ನಮ್ಮ ಹೀರೋ ಬಗ್ಗೆ ಹೇಳೋದು ತುಂಬ ಇದೆ. ಅಲಾರಾಮ್ ಸೌಂಡ್ಗೆ ಎದ್ದವನು ಕವಿತೆಗಳ ಪದಗಳಿಗೆ ಮುತ್ತನ್ನು ಕೊಟ್ಟು ಫ್ರೆಶ್ ಅಪ್ ಆಗೋದಕ್ಕೆ ಬಾತ್ರೂಮ್ಗೆ ಹೋಗ್ತಾನೆ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬಂದು blue jeans and white T shirt ಹಾಕ್ಕೊಂಡು ಕನ್ನಡಿ ಮುಂದೆ ನಿಂತು.
Hair set ಮಾಡ್ಕೊಳ್ತಾ, ಮೈ ಸ್ವೀಟಿ ಕೆ ಆರ್, ಇವತ್ತಿಗೆ ನಿನ್ನ ಪರಿಚಯ ಆಗಿ ಐದು ವರ್ಷಗಳು ಕಳೆಯಿತು. ನಿನ್ನ ಮೇಲೆ ನನಗೆ ಯಾವಾಗ ಪ್ರೀತಿ ಅನ್ನೋ ಭಾವನೆಗಳು ಶುರುವಾಯಿತು ಅಂತಾನೇ ಗೊತ್ತಿಲ್ಲ. ನೀನು ನೋಡೋದಕ್ಕೆ ಹೇಗಿದೆಯಾ, ನಿನ್ನ ಧ್ವನಿ ಹೇಗಿದೆ ಅಂತ ಸಹನೂ ನನಗೆ ಗೊತ್ತಿಲ್ಲ. But I really really love you. I really love with you in my pure heart. ಆದಷ್ಟು ಬೇಗ I will meet you ಅಂತ ಹೇಳಿ ಕನ್ನಡಿ ಮುಂದೆ ನಿಂತು ನಗ್ತಾನೆ. ನಂತರ ಕೆಳಗಡೆ ಬಂದು, Mom, Dad, I will go some another work, so I can't come to office today. Coffee ಕುಡಿತಾ ಕುಳಿತ. ಅವನಪ್ಪ ಅಮ್ಮ, ಓಹೋ, ಏನಿವತ್ತು ಸಕ್ಕದಾಗಿ ರೆಡಿ ಆಗಿಬಿಟ್ಟು ಬೆಳ್ ಬೆಳಗ್ಗೆ ಮಹಾರಾಜರ ಸವಾರಿ ಎಲ್ಲಿಗೆ ಅಂದರು. ಅವರಪ್ಪ Bhargav Deshpande, what is this dad, ಎಲ್ಲಾದರೂ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತೀಯ ಅಂತ ಕೇಳಬಾರ್ದು ಅಂತ ನೀವೇ ಎಷ್ಟೋ ಸಲ ಹೇಳಿದ್ದೀರಾ ಅಲ್ವಾ? ಏನ್ರಿ ನೀವು ಬೆಳ್ ಬೆಳಿಗ್ಗೆನೆ ಅವನಿಗೆ ತಲೆ ತಿಂತ ಸುಮ್ಮನೆ ಇರಬಾರ್ದಾ ಅಂದರು ಅವ್ರ ತಾಯಿ Bhavani Deshpande. Oh sorry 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 my dear son, you can go now and safe. Okay dad, mom, ಇವತ್ತೊಂದು ಏನು ಪ್ಲ್ಯಾನ್ ಮಾಡಿದ್ದೀನಿ ಬಂದು ಸಂಜೆ ಹೇಳ್ತೀನಿ ಅಂಥೇಳಿ ಅಪ್ಪ ಅಮ್ಮನ ಕಾಲ್ಗೆ ನಮಸ್ಕಾರ ಮಾಡಿ ಕವಿಶ್ ಮನೆಯಿಂದ ಹೊರಟ. ಎಲ್ಲಿ ಹೋಗ್ತಾ ಇದ್ದಾನೆ ಹಾಗಾದರೆ, ಏನು ಪ್ಲ್ಯಾನ್ ಮಾಡಿದ್ದಾನೆ ಬನ್ನಿ ನೋಡೋಣ. ಇತ್ತ ಅವನ ತಂದೆ ಭಾರ್ಗವ್ ದೇಶಪಾಂಡೆ, ಏನು ಭವಾನಿ, ಇವತ್ತು ನಿನ್ನ ಮಗ ವರ್ಕೌಟು ಮಾಡಿದೆ, ಒಂದು ಕಾಫಿನೂ ಕುಡ್ದೆ, ಟಿಫನ್ನು ಮಾಡಿದೆ, ಅರ್ಜೆಂಟಾಗಿ ಎಲ್ಲೋ ಹೋಗ್ತಾ ಇದ್ದಾನೆ? ಗೊತ್ತಿಲ್ಲ ರೀ, ನನಗೂ ಏನೂ ಹೇಳಿಲ್ಲ. ನಿನ್ನೆ ನೈಟ್ ಫೋನ್ ಹಿಡ್ಕೊಂಡೆ ಒಬ್ಬೊಬ್ಬನೇ ಅವನ ಕವಿತೆಗಳನ್ನ ಓದ್ಕೊಂಡು ಏನೇನೋ ಮಾತಾಡ್ತಾ ಇದ್ದ. ನನ್ನ ಮಗ ಕವಿತೆಗಳ ರಾಜ ಅಂತ ಹೇಳಿ ನಕ್ಕರು ಭಾರ್ಗವ್ ಅವರು. ಇವನು ಬೇಗ ಮದುವೆ ಮಾಡಿಸಿದ್ರೆ ಸಾಕು, ಇವನು ನೋಡಿದ್ರೆ ಲವ್ವು ಇಲ್ಲ, ನಾವು ತೋರಿಸ್ತಾ ಹುಡುಗಿನ ಒಪ್ಕೊತಾನೂ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ವರ್ಷ ವೇಟ್ ಮಾಡೋಣ, ಆಮೇಲೆ ನಾವೇ ಒಂದು ಏನಾದರೂ ನಿರ್ಧಾರ ಮಾಡೋಣ. ಇಲ್ಲ ರೀ, ನನಗನ್ಸೋ ಪ್ರಕಾರ ಅವ್ನು ಯಾರನ್ನೋ ಲವ್ ಮಾಡ್ತಿದ್ದಾನೆ, ಬಟ್ ನಮ್ಮ ಮುಂದೆ ಹೇಳ್ಕೊತಾ ಇಲ್ಲ ಅಷ್ಟೆ. ನೋಡೋಣ, ರಾತ್ರಿ ಬಂದೇನೋ ಹೇಳ್ತೀನಿ ಅಂತ ಹೇಳಿದಾನಲ್ವಾ, ನಾವು ಒಂದ್ಸರಿ ಕೇಳಿ ನೋಡೋಣ. ಇಲ್ಲ ಅಂದರೆ ನಮ್ಮ ಕಿರಣ್ ಒಂದು ಮಾತು ಕೇಳೋಣ. ಇವನು ಯಾರನ್ನಾದರೂ ಲವ್ ಮಾಡ್ತಾ ಇದ್ದರೆ ನಮ್ಮ ಕಿರಣ್ಗೆ ಗೊತ್ತಿರುತ್ತೆ. ಸರಿ ರೀ, ಹಾಗೆ ಮಾಡೋಣ, ಸಂಜೆವರೆಗೂ ನಾವು ಕಾಯೋಣ. ಅವನೇನು ಹೇಳಿಲ್ಲ ಅಂದರೆ ಕಿರಣ್ ಹತ್ರ ಇವನೇನಾದರೂ ಲವ್ ಮಾಡ್ತಾ ಇದ್ದಾನ ಅಂತ ಸ್ವಲ್ಪ ವಿಚಾರಿಸೋಣ.
ತಿಳಿ ನೀಲಿ ಬಣ್ಣದ ಕುರ್ತಾ ತೊಟ್ಟು ಕನ್ನಡಿ ಮುಂದೆ ನಿಂತ್ಕೊಂಡು ಮನ್ಸಲ್ಲಿ ಯೋಚನೆ ಮಾಡ್ತಾ ನಗ್ತಿದ್ಲು. ಇವಳೆ ನಮ್ಮ ಕಥಾನಾಯಕಿ ಕೀರ್ತಿರಾಜ್. ಕೀರ್ತಿಗೆ ಈಗ ಇಪ್ಪತ್ತ್ಮೂರು ವರ್ಷ, ಫೈವ್ ಪಾಯಿಂಟ್ ಏಯ್ಟ್ ಅಷ್ಟು ಎತ್ತರ ಇದ್ದಾಳೆ. ಭುಜದಿಂದ ಕೆಳಗೆ ಸೊಂಟದ ಅಳತೆ ಅಷ್ಟು ಉದ್ದ ರೇಷ್ಮೆ ಅಂತ ಕೂದಲು. ತನಗೆ ಬೇಕಾದಷ್ಟು ಕಣ್ಣು ಮುಂದೆ ಪುಟ್ಟದ ಮುಂಗುರುಳುಗಳನ್ನು ಸ್ಟೈಲಿಶಾಗಿ ಕಟ್ ಮಾಡಿಸಿದಾಳೆ. ಬಿಳಿ ಹಾಲಿನ ಬಣ್ಣ ಇರೋ ಮುಖದವಳು, ಉದ್ದನೆ ಮೂಗು, ಪುಟ್ಟ ಕಪ್ಪು ಕಣ್ಗಳು, ಗುಲಾಬಿ ಬಣ್ಣದ ತುಟಿಗಳು, ತಿದ್ದಿ ತೀಡಿದ ಹುಬ್ಬುಗಳು, ಅವಳ ಸುಂದರ ರೆಪ್ಪೆಗಳು. ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಅವಳ ಎತ್ತರ, ಆ ಎತ್ತರಕ್ಕೆ ತಕ್ಕ ಅವಳ ಸುಂದರ ದೇಹ. ದೇವರು ಫ್ರೀ ಇದ್ದಾಗ ತಿದ್ದಿ ತೀಡಿದ ಗೊಂಬೆ ಇವಳು. ನಕ್ಕಾಗ ಗುಳಿಕೆನ್ನೆ ಚೆಲುವೆ. ವರ್ಧನ್ ರಾಜ್ ಹಾಗೆ ವೈಷ್ಣವಿ ರಾಜ್ ಮೊದಲ ಮಗಳು ಕೀರ್ತಿ. ತಮ್ಮ ಕುಶಾಲ್ ರಾಜ್ ಈಗ ನೈನ್ತ್ ಓದ್ತಾ ಇದ್ದಾನೆ, ಚಿಕ್ಕ ಹುಡುಗ. ಊಟಿ ಬೋರ್ಡಿಂಗ್ ಸ್ಕೂಲಲ್ಲಿ ಹಾಕಿದ್ದಾರೆ. ಇನ್ನೊಂದು ವರ್ಷ ಟೆಂತ್ ಮುಗಿಸ್ಕೊಂಡು ಅವನು ಸಹ ರಿಟರ್ನ್ ಬೆಂಗಳೂರಿಗೆ ಬರ್ತಾನೆ. ಇನ್ನು ವರ್ಧನ್ ರಾಜ್ ಅವರ ತಮ್ಮ ಸುಂದರ್ ರಾಜ್ ಹಾಗೆ ಅವರ ಧರ್ಮಪತ್ನಿ ಸ್ವಪ್ನ ರಾಜ್, ಅವರ ಏಕಪುತ್ರಿ ಕನ್ನಿಕಾ ರಾಜ್, ಇಪ್ಪತ್ತೆರಡು ವರ್ಷ, ಸುಂದರ ಯುವತಿ. ಇಬ್ಬರೂ ಸಹ ಅಣ್ಣ ತಮ್ಮಂದಿರು ಒಂದೇ ಮನೆಯಲ್ಲಿದ್ದು ಎಲ್ಲರೂ ಕೂಡು ಕುಟುಂಬದಿಂದ ಇರೋದು. ಅಣ್ಣ ಡಾಕ್ಟರ್ ಆದರೆ ತಮ್ಮ ಲಾಯರ್, ಒಬ್ಬರಿಗಿಂತ ಒಬ್ಬರು ಕಮ್ಮಿ ಇಲ್ಲ. ಇನ್ನು ವೈಷ್ಣವಿ ಅವರು ಸಹ ಡಾಕ್ಟರ್, ಬಟ್ ಇತ್ತೀಚಿನ ಒಂದು ವರ್ಷದಿಂದ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದಾರೆ, ಯಾಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಇನ್ನು ಸ್ವಪ್ನ ರಾಜ್ ಅವರು ಗಂಡನಿಗೆ ಚಿಕ್ಕ ಪುಟ್ಟ ಸಹಾಯ ಮಾಡಿಕೊಂಡು, ಅನಾಥಾಶ್ರಮಗಳಿಗೆ ಸಹಾಯ ಮಾಡಿಕೊಂಡು, ಮನೆಯಲ್ಲಿ ಕೀರ್ತಿ ಮತ್ತು ಕನ್ನಿಕಾ ಅವ್ರನ್ನ ನೋಡಿಕೊಂಡು ಮನೇನ ಸಂಭಾಳಿಸ್ಕೊಂಡು ಹೋಗ್ತಿದ್ದಾರೆ, ಅಂದರೆ ಹೌಸ್ ವೈಫ್. ಇನ್ನು ಇಬ್ಬರು ಮನೆ ಕೆಲಸದವರು ಪದ್ಮಕ್ಕ ಮತ್ತು ಗೋವಿಂದಣ್ಣ, ಇಬ್ಬರೂ ಸಹ ಗಂಡ ಹೆಂಡತಿ. ಹೆಂಡತಿ ಮನೆ ಒಳಗಡೆ ಎಲ್ಲ ಕೆಲಸ ನೋಡಿಕೊಂಡ್ರೆ, ಗೋವಿಂದಣ್ಣ ಅವರು ಗಾರ್ಡನ್ ಮತ್ತು ಮನೆ ಚಿಕ್ಕ ಪುಟ್ಟ ಕೆಲಸನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ವರ್ಷದಿಂದ ಇದೇ ಕುಟುಂಬದವ್ರ ಜೊತೆ ವಾಸವಾಗಿದ್ದಾರೆ ಇವರಿಬ್ಬರು. ಮನೆ ಮುಂಭಾಗ್ಲು ರಾಜ್ ಮ್ಯಾನ್ಷನ್, ಪುಟ್ಟ ಗಾರ್ಡನ್, ತುಳಸಿ ಕಟ್ಟೆ, ದಾಸವಾಳ, ಗುಲಾಬಿ, ಸೇವಂತಿ ಗಿಡಗಳನ್ನ ಗಾರ್ಡನ್ ಫುಲ್ ಬೆಳೆಸಿದ್ದಾರೆ. ಮೂರಂತಸ್ತಿನ ಮನೆ, ಒಟ್ಟು ಆರು ರೂಮ್ಗಳನ್ನ ಒಳಗೊಂಡಿದೆ. ಗ್ರೌಂಡ್ ಫ್ಲೋರ್ನಲ್ಲಿ ಕಿಚನ್, ಹಾಲ್, ದೇವ್ರ ಮನೆ ಮತ್ತು ಒಂದು ಕಿಚನ್ ಐಟಮ್ಸ್ನ ಸ್ಟೋರ್ ರೂಮ್. ಫಸ್ಟ್ ಫ್ಲೋರ್ನಲ್ಲಿ ಎರಡು ರೂಮ್ಗಳು, ಇಲ್ಲಿ ವರ್ಧನ್ ರಾಜ್ ಮತ್ತು ಸುಂದರ್ ರಾಜ್ ದಂಪತಿಗಳು ಅವರಿರ್ತಾರೆ. ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮ್ಗಳು, ಇಲ್ಲಿ ಅಕ್ಕ ತಂಗಿಯರು ಅಂದರೆ ಕೀರ್ತಿ ಮತ್ತು ಕನ್ನಿಕಾ ಇಬ್ಬರು ಸಹ ಅವ್ರವ್ರ ರೂಮ್ನಲ್ಲಿ ಬೇಕಾಗಿರೋ ಸೌಲಭ್ಯಗಳನ್ನ ಮಾಡ್ಕೊಂಡಿದ್ದಾರೆ. ಥರ್ಡ್ ಫ್ಲೋರ್ನಲ್ಲಿ ಎರಡು ರೂಮ್ಗಳು, ಒಂದು ರೂಮ್ ಕುಶಾಲ್ ಮತ್ತು ಒಂದು ಗೆಸ್ಟ್ ರೂಮ್. ಇದು ನಮ್ಮ ಕಥಾನಾಯಕಿ ಸುಂದರ ಕೂಡು ಕುಟುಂಬ.